ಬೆಳಗ್ಗೆ ಎದ್ದ ತಕ್ಷಣವೇ ಹೆಣ್ಮಕ್ಳು ಎಷ್ಟು ಬ್ಯುಸಿಯಾಗಿರ್ತಾರೆ ಅಲ್ವಾ? ನೀವು ಹಾಗೇನಾ ನಂತರ? ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. ಬೆಳಗ್ಗೆ ಫೈವ್ ತರ್ಟಿಗೆ ಎದ್ದರೆ ಟೆನ್ ಓ ಕ್ಲಾಕ್ ಲೆವೆನ್ ಓ ಕ್ಲಾಕ್ವರೆಗನ ಕೆಲಸ ಇದ್ದೇ ಇರತ್ತೆ. ನಾವೆಷ್ಟು ಬೇಗ ಎದ್ರೂ ಕೂಡ ನಮ್ಮ ಕೆಲಸ ಮುಗಿಯೋದೇ ಇಲ್ಲ. ಅದರಲ್ಲೂ ನಮ್ಮನ್ನು ನಾವು ಕೇರ್ ಮಾಡ್ಕೊಳ್ಳೋದನ್ನೆಲ್ಲ ಮರ್ತೇ ಬಿಡ್ತೀವಿ. ಮಕ್ಕಳನ್ನ ಸ್ಕೂಲಿಗೆ ಕಳಿಸೋದಿರ್ಬೋದು, ಲಂಚ್ ಬ್ಯಾಗ್ ಪ್ಯಾಕ್ ಮಾಡೋದಿರ್ಬೋದು, ಟಿಫನ್ ಪ್ರಿಪೇರ್ ಮಾಡೋದಿರ್ಬೋದು. ಬೆಳಗ್ಗೆ ಎದ್ದರೆ ಬರೀ ಇದೇ ಕೆಲಸ ಆಗಿರತ್ತೆ. ನೀವು ನೋಡ್ತಿರ್ಬೋದು ಬೆಳಗ್ಗೆ ಎಷ್ಟು ಫ್ರೆಶ್ ಆಗಿದೆ ವೆದರ್ ಅಂತ. ನಾನಿವತ್ತು ಬೆಳಗ್ಗೆ ಐದು ಗಂಟೆ ಐದೂವರೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣವೇ ಬಾ ಡೋರ್ನ ಓಪನ್ ಮಾಡಿದ ಮೇಲೆ ನೀಟಾಗಿ ಬಾಗಿಲು ಕಸ ಎಲ್ಲನ ಗುಡಿಸಿ ಬಾಗಿಲನ್ನ ಒರೆಸಿ ರಂಗೋಲಿನ ಹಾಕ್ಬಿಡ್ತೀನಿ. ಯಾಕಂದರೆ ಬೆಳಗ್ಗೆ ಎದ್ದ ತಕ್ಷಣ ನಾವು ಬಾಗಿಲು ಗುಡಿಸಿ ರಂಗೋಲಿನ ಹಾಕೋದ್ರಿಂದ ಲಕ್ಷ್ಮಿ ಒಲಿತಾಳೆ ಅಂತ ಹೇಳ್ತಾರೆ. ಅದು ಅಲ್ಲದೆ ನಾವು ಬಾಗಿಲು ಕಸನ ಗುಡಿಸ್ದಲೇ ಆಚೆಗೆ ಹೋಗಬಾರ್ದು ಅಂತ ಕೂಡ ಹೇಳ್ತಾರೆ. ಸೈಂಟಿಫಿಕ್ ರೀಸನ್ ನನಗೂ ಗೊತ್ತಿಲ್ಲ. ಒಟ್ಟಿನಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಬಾಗಿಲನ್ನ ಗುಡಿಸೋದು ನಮ್ಮ ಸಂಪ್ರದಾಯ ಅಂತಲೇ ಹೇಳ್ಬೋದು. ನೀಟಾಗಿ ಬಾಗಿಲಿಗೆ ರಂಗೋಲಿ ಹಾಕಿ, ನನಗೆ ಅಷ್ಟು ಚೆನ್ನಾಗಿ ರಂಗೋಲಿ ಹಾಕೋದಕ್ಕೆ ಬರೋದಿಲ್ಲ, ಸಿಂಪಲಾಗೆ ಹಾಕ್ತೀನಿ, ನನಗೆ ಯಾವ ರೀತಿ ಬರುತ್ತೆ ಆ ರೀತಿ. ಇಷ್ಟು ದಿನ ಅಮ್ಮ ಜೊತೇಲಿದ್ದರು, ಯಾವ ಕೆಲಸನೂ ನನಗೆ ಕಷ್ಟ ಅಂತ ಅನ್ನಿಸ್ತಾ ಇರಲಿಲ್ಲ. ಯಾಕಂದರೆ ಅಮ್ಮಂದರು ಜೊತೇಲಿದ್ದಾಗ ಕೆಲಸ ಕಾಣೋದೇ ಇಲ್ಲ. ಯಾಕಂದರೆ ಪೂರ್ತಿ ಕೆಲಸ ಮುಕ್ಕಾಲು ಪರ್ಸೆಂಟ್ ಅವರೇ ಮಾಡಿಬಿಟ್ಟಿರ್ತಾರೆ, ಇನ್ನೆಲ್ಲೋ ಒಂದು ಸ್ವಲ್ಪ ಕಾಲು ಪರ್ಸೆಂಟ್ ನಮಗೆ ಉಳ್ಕೊಂಡಿರತ್ತೆ ಅಷ್ಟೇ. ಅಮ್ಮ ಇದ್ದಾಗ ಬಾಗಿಲು ಗುಡಿಸೋದ್ರಿಂದ ಹಿಡಿದು ರಂಗೋಲಿ ಹಾಕೋದ್ರಿಂದ ಹಿಡಿದು ಎಲ್ಲನೂ ಕೂಡ ಅವರೇ ಮಾಡ್ತಾಯಿದ್ರು. ನನಗಷ್ಟು ರಿಸ್ಕ್ ಅಂತ ಅನ್ನಿಸ್ತಾ ಇರಲಿಲ್ಲ. ಬಟ್ ನಾವು ಇವಾಗ ಮಾಡ್ಕೊಳ್ಳೋದು, ಪಾಪುನ ಸ್ಕೂಲಿಗೆ ಕಳಿಸೋದು ಅದೆಲ್ಲ ಇದ್ದಾಗ ನಮಗೆ ಸ್ವಲ್ಪ ರಿಸ್ಕ್ ಅಂತ ಅನಿಸುತ್ತೆ. ಅಮ್ಮ ಇದ್ದಾಗ ಡೈಲಿ ಸಿಕ್ಸ್ ಓ ಕ್ಲಾಕ್ ಏಳ್ತಿದ್ದೆ, ಬಟ್ ಇವಾಗ ಫೈವ್ ಓ ಕ್ಲಾಕು, ಒಂದೊಂದು ದಿನ ಫೋರ್ ತರ್ಟಿಗೆ ಎದ್ದರೂ ಎದ್ದುಬಿಡ್ತೀನಿ. ಆದರೆ ಅಷ್ಟು ಕೆಲಸ ಇರುತ್ತೆ ಅಂತಲೇ ಹೇಳ್ಬೋದು. ರಂಗೋಲಿ ಎಲ್ಲನೂ ಹಾಕಿ ಆ ಕೆಲಸ ಮುಗಿದ ಮೇಲೆ ಒಂದು ಸ್ವಲ್ಪ ವಾಕ್ ಮಾಡೋಣ ಅಂತ ಹೇಳಿಬಿಟ್ಟು ಡೈಲಿ ಒಂದು ಟೆನ್ ಮಿನಿಟ್ಸ್ ಆದ್ರೂ ವಾಕ್ನ ಮಾಡ್ತೀನಿ. ವಾಕ್ ಎಲ್ಲನೂ ಮುಗಿಸ್ಕೊಂಡು ಬಂದಾದಮೇಲೆ ಇನ್ನು ಲಂಚ್ಗೆ ಪ್ರಿಪೇರ್ ಮಾಡಬೇಕಲ್ವಾ, ಮಕ್ಕಳು ಸ್ಕೂಲ್ಗೆ ಹೋಗ್ತಾರಲ್ವಾ, ಇವತ್ತು ಕ್ಯಾಪ್ಸಿಕಮ್ ಚಿತ್ರಾನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಪ್ರಿಪೇರ್ನ ಮಾಡ್ಕೋತಾ ಇದ್ದೀನಿ. ಎಷ್ಟು ಕಷ್ಟಪಟ್ಟು ಬೆಳಗ್ಗೆ ಎದ್ದು ಐದು ಗಂಟೆ ಐದೂವರೆಗೇ ನಾವು ಟಿಫನ್ನ ರೆಡಿ ಮಾಡಿ ಮಕ್ಕಳು ಬಾಕ್ಸಿಗೆ ಹಾಕಿ ಕಳಿಸಿದ್ರು ಕೂಡ ಮಕ್ಕಳು ತಿನ್ಕೊಂಡೇ ಬರೋದಿಲ್ಲ. ಯಪ್ಪ, ನನಗಂತೂ ನನ್ನ ಮಗಳೂ ಹಾಗೆ ಮಾಡಿಬಿಡ್ತಾಳೆ.
ಇಲ್ಲ.
ಎಷ್ಟು ಬೇಜಾರಾಗುತ್ತೆ ಅಂತಂದರೆ ಬೆಳಗ್ಗೆ ಎಲ್ಲ ಕೆಲಸ ಬಿಟ್ಟು ಅವ್ರಿಗೆ ಲಂಚ್ ಪ್ರಿಪೇರ್ ಮಾಡಿ, ಸ್ನ್ಯಾಕ್ಸ್ ಪ್ರಿಪೇರ್ ಮಾಡಿ, ಎಲ್ಲನೂ ಕೂಡ ಬಾಕ್ಸಿಗೆ ಹಾಕಿ ಎಲ್ಲನೂ ನೀಟಾಗಿ ರೆಡಿ ಮಾಡಿ ಕಳಿಸಿದ್ರೆ ಮತ್ತೆ ಸಂಜೆ ಬರಬೇಕಿದ್ರೆ ವಾಪಸ್ ಹಾಗೆ ನಾವು ಹೇಗೆ ಕೊಟ್ಟು ಕಳಿಸಿರ್ತೀನೋ ಹಾಗೆ ವಾಪಸ್ ತೊಗೊಂಬಂದಿರ್ತಾಳೆ.
ನೀನು ಎಷ್ಟು ಒರೆಸಿದ್ರು ಅಷ್ಟೇ.
ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗತ್ತೆ. ಏನು ಮಾಡೋದು, ಊಟ ಮಾಡೋದಕ್ಕೇ ಹಿಂಸೆ ಪಡ್ತಾಳೆ ನನ್ನ ಮಗಳು, ಆದ್ರೂ ಮಾಡಲೇಬೇಕಲ್ವ. ಅದಕ್ಕೆ ಇವತ್ತು ಕ್ಯಾಪ್ಸಿಕಮ್ ಚಿತ್ರಾನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಕ್ಯಾಪ್ಸಿಕಮ್ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ. ನಿಮ್ಮ ಮಕ್ಕಳು ಕೂಡ ಹೀಗೆ ಹಠ ಮಾಡ್ತಾರಾ? ಊಟ ಅಂದ್ರೇ ಅಲರ್ಜಿ ಅನ್ನೋ ಥರ ಆಡ್ತಾಳೆ ನನ್ನ ಮಗಳು.
ಕ್ಯಾಪ್ಸಿಕಮ್ದ ಬೀಜ ಎಲ್ಲನೂ ತೆಗೆದು ನೀಟಾಗಿ ಹೆಚ್ಚಿ ಇಟ್ಕೋತಾ ಇದ್ದೀನಿ. ಕ್ಯಾಪ್ಸಿಕಮ್ ಚಿತ್ರಾನ್ನ ತುಂಬಾ ಟೇಸ್ಟಿಯಾಗಿರುತ್ತೆ. ನಾನು ಹೇಳ್ಕೊಡೋ ರೀತಿ ಅಂದರೆ ನಾನು ತೋರಿಸೋ ರೀತಿ ಒಂದು ಸಲ ಟ್ರೈ ಮಾಡಿ. ಆ Recipe ಕೂಡ ನಾನು ಇವಾಗ ಶೇರ್ ಮಾಡ್ತೀನಿ. ಚಿಕ್ಕದಾಗಿ ಮೀಡಿಯಮ್ ಆಗಿ ನಾನು ಬೀಜ ಎಲ್ಲನ ತೆಗೆದು ತಿರುಳೆಲ್ಲ ತೆಗೆದು ಹೆಚ್ಚಿಟ್ಕೋತಾ ಇದ್ದೀನಿ. ಇದ್ರ ಜೊತೆಗೆ ಈರುಳ್ಳಿನೂ ಕೂಡ ಬೇಕಾಗತ್ತೆ. ಯಾವಾಗಲೂ ಈರುಳ್ಳಿನ ಹಾಕಿ ಚಿತ್ರಾನ್ನನ ಮಾಡೇ ಮಾಡ್ತೀವಿ. ಆದರೆ ಯಾವಾಗಾದರೂ ಡಿಫ್ರೆಂಟಾಗಿ ಚಿತ್ರಾನ್ನ ತಿನ್ನಬೇಕು ಅಂತ ಅನ್ನಿಸ್ದಾಗ ಕ್ಯಾಪ್ಸಿಕಮ್ನ ಹಾಕ್ಕೊಂಡು ನೀವು ಚಿತ್ರಾನ್ನನ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿರತ್ತೆ. ಮತ್ತು ನಾನು ಆವಾಗಿಂದ ಆವಾಗಲೇ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಮುಂಚೆ ಎಲ್ಲ ತುಂಬಾ ಮೆಸ್ಸಿಯಾಗಿ ಇಟ್ಕೋತಾ ಇದ್ದೆ ಮನೇನ. ಬಟ್ ನಮ್ಮಮ್ಮ ಬಂದಮೇಲೆ ಸೀರಿಯಸ್ಲಿ ಹೇಳ್ತೀನಿ, ನಮ್ಮಮ್ಮನ ಕೈಯಲ್ಲಿ ಬೈಸ್ಕೊಂಡು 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 ಆವಾಗಿಂದ ಆವಾಗಲೇ ಕ್ಲೀನ್ ಮಾಡ್ಕೊಳ್ಳೋದನ್ನು ಕಲ್ತ್ಬಿಟ್ಟಿದ್ದೀನಿ. ಯಾಕಂದರೆ ಜಾಸ್ತಿ ಪೆಂಡಿಂಗ್ ಉಳ್ಕೊಳ್ಳುತ್ತೆ ಕೆಲಸ. ಒಂದೊಂದು ಸಲ ಎಷ್ಟು ಕಷ್ಟ ಆಗುತ್ತೆ ಅಂತ ಅಂದರೆ ನನಗೆ ಕೆಲಸ ಮಾಡ್ತಿದ್ರೆ ಮಾಡೇ ಬಿಡೋಣ ಅಂತ ಅನಿಸುತ್ತೆ. ಆದರೆ ಒಂದು ಸಲ ಸೋಂಬೇರಿತನ ಮಾಡಿಬಿಟ್ರೆ ಕೆಲಸ ಎಲ್ಲ ಹಾಗೆ ಪೆಂಡಿಂಗ್ ಉಳ್ಕೊಂಬಿಡುತ್ತೆ. ನೀವು ಕೂಡ ಹೀಗೆ ಮಾಡ್ತೀರಾ? ವರ್ಕಿಂಗ್ ವುಮೆನ್ಸ್ ಅಂತಲೂ ಅಲ್ಲ, ಮನೇಲಿರೋರು ಅಂತಲೂ ಅಲ್ಲ, ಎಲ್ಲ ಹೆಣ್ಮಕ್ಳು ಕೂಡ ಒಂದೊಂದು ಸಲ ಲೇಸಿನೆಸ್ ಮಾಡೇ ಮಾಡ್ತೀವಿ ಅಲ್ವಾ? ಆ ಲೇಸಿನೆಸ್ನೇ ಬೇಡ ಅಂತ ಹೇಳೋದು. ನಮ್ಮಮ್ಮನ ಕೈಲಿ ತುಂಬಾ ಬೈಸ್ಕೊತಿದ್ದೆ ನಾನು. ರೀಸೆಂಟ್ಲಿ ನಮ್ಮಮ್ಮ ಬಂದ ಮೇಲೆ ನಾನು ಸ್ವಲ್ಪ ನೀಟ್ನೆಸ್ ಕಲ್ತಿದ್ದು ಅಂತ ಹೇಳ್ಬೋದು. ಯಾಕಂದರೆ ಅಲ್ಲಿದ್ದಲ್ಲೇ ಇರ್ತಿತ್ತು, ಇಲ್ಲಿದ್ದಿಲ್ಲೇ ಇರ್ತಿತ್ತು, ಅಯ್ಯೋ ಬಿಡು ಮಾಡಿದ್ರಾಯ್ತು, ಅಯ್ಯೋ ಆಮೇಲೆ ಮಾಡೋಣ ಬಿಡು ಅಂತ ಅಂದ್ಕೊಂಡು ಲೇಸಿನೆಸ್ ಮಾಡ್ತಾಯಿದ್ದೆ. ಇವಾಗ ಚಿತ್ರಾನ್ನ ರೆಸಿಪಿನ ನೋಡೋಣ ಬನ್ನಿ. ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಬೇಕಾಗುವಷ್ಟು ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಕಡಲೆಬೀಜ ಎಲ್ಲನೂ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಕಡಲೆಬೀಜ ನೀಟಾಗಿ ಫ್ರೈ ಆದಮೇಲೆ ನಾನಿಲ್ಲಿ ಹಸಿರು ಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಕರಿಬೇವನ್ನ ಹಾಕ್ಕೊಂಡು ಅದನ್ನು ಕೂಡ ನೀಟಾಗಿ ಫ್ರೈ ಮಾಡಿಕೊಂಡು ಉದ್ದುದ್ದಾಗಿ ಹೆಚ್ಚಿಟ್ಕೊಂಡಿದ್ದಂತಹ ಈರುಳ್ಳಿನ ಹಾಕ್ಕೊಂಡು ಜೊತೆಗೆ ಒಂದು ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಬೇಕಿದ್ದರೆ ಸ್ವಲ್ಪ ಚಿಟಿಕೆ ಉಪ್ಪನ್ನು ಕೂಡ ಸೇರಿಸ್ಕೊಳ್ಳಿ. ಈರುಳ್ಳಿ ಬೇಗ ಬೇಯತ್ತೆ ಅಂತ ಹೇಳಿ ಉಪ್ಪನ್ನು ಹಾಕ್ಕೋಬೇಕು. ಈರುಳ್ಳಿ ನೀಟಾಗಿ ಫ್ರೈ ಆದಮೇಲೆ ನಾನಿಲ್ಲಿ ಹೆಚ್ಚಿಟ್ಕೊಂಡಿದ್ದಂತಹ ಕ್ಯಾಪ್ಸಿಕಮ್ನ ಹಾಕಿ ನೀಟಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಕ್ಯಾಪ್ಸಿಕಮ್ ಯಾವ ರೀತಿ ಫ್ರೈ ಆಗಬೇಕು ಅಂತ ಅಂದರೆ ಅದು ಪ್ರೆಸ್ ಮಾಡಿದ್ರೆ ನೀಟಾಗಿ ಬೆಂದಿರಬೇಕು, ಆ ರೀತಿ ಆಗಬೇಕು. ಆ ರೀತಿ ಆದರೆ ಮಾತ್ರ ಕ್ಯಾಪ್ಸಿಕಮ್ ಚಿತ್ರಾನ್ನ ತುಂಬಾ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ಬೋದು. ಕ್ಯಾಪ್ಸಿಕಮ್ ಸ್ವಲ್ಪ ಬೆಂದಿದೆ ಅಂತ ಗೊತ್ತಾದ ಮೇಲೆ ನಾನಿಲ್ಲಿ ಹಸಿರು ಮೆಣಸಿನ್ಕಾಯಿನ ಮೊದಲೇ ಬಳಸಿದ್ದೆ. ಜೊತೆಗೆ ಸ್ವಲ್ಪ ಅಚ್ಕಾರದ ಪುಡಿನ ಹಾಕೋತಾ ಇದ್ದೀನಿ. ಟೇಸ್ಟು ತುಂಬಾ ಚೆನ್ನಾಗಿರತ್ತೆ. ಅದ್ರ ಜೊತೆಗೆ ಸ್ವಲ್ಪ ಗರಂ ಮಸಾಲಾನ ಕೂಡ ಬಳಸ್ತಾ ಇದ್ದೀನಿ. ಇವೆರಡನ್ನೂ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಜೊತೆಗೆ ಸ್ವಲ್ಪ ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ನಂತರ ಕೊತ್ತಂಬರಿ ಸೊಪ್ಪನ್ನು ಹಾಕಿ ನೀಟಾಗಿ ರೈಸ್ ಜೊತೆಗೆ ಮಿಕ್ಸ್ ಮಾಡಿದ್ರೆ ಸೂಪರ್ ಟೇಸ್ಟಿಯಾಗಿರುವಂತಹ ಕ್ಯಾಪ್ಸಿಕಮ್ ಚಿತ್ರಾನ್ನ ರೆಡಿಯಾಗಿ ಹೋಗುತ್ತೆ. ಇನ್ನು ತಿಂಡಿ ಎಲ್ಲ ಮುಗಿಸಿ ಎಲ್ಲ ಕ್ಲೀನಿಂಗ್ ಪರ್ಪಸ್ ಎಲ್ಲನೂ ಮುಗಿಸ್ಕೊಂಡೆ. ಮೊದಲು ಸಿಂಕ್ ಹತ್ರ ನಾನು ಒಂದು ಪಾತ್ರೆಲಿ ತೊಳೆಯೋ ಬೇಷನ್ನ ಇಟ್ಕೊಂಡಿದ್ದೆ. ಆದರೆ ಅದರಲ್ಲಿ ನೀರೆಲ್ಲ ಸೋರಿ ಒಂಥರ ಕರೆ ಕೂತ್ಕೊಂಡ್ಬಿಡ್ತಾಯಿತ್ತು. ಕೌಂಟರ್ ಟಾಪು ಒಂಥರ ಮೆಸ್ಸಿಯಾಗಿ ಕಾಣ್ತಿತ್ತು, ಚೆನ್ನಾಗಿ ಕಾಣ್ತಿರ್ಲಿಲ್ಲ.
ಜೊತೆಗೆ ಕೌಂಟರ್ ಟಾಪ್ನ ಕ್ಲೀನ್ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತಾ ಇತ್ತು. ಪಾತ್ರೆ ತೊಳೆದ್ಬಿಟ್ಟು ಹಾಕಿದ ನೀರೆಲ್ಲ ಕೌಂಟರ್ ಟಾಪ್ ಮೇಲೇ ಬಂದು ಕುತ್ಕೋತಾ ಇತ್ತು. ಅದು ನೀರಿನ ಕಲೆ ಹಾಗೆ ಕೂತು ಮೆಸ್ಸಿ ಥರ ಕಾಣ್ತಾ ಇತ್ತು. ಅದನ್ನು ತೆಗೆದುಬಿಟ್ಟು ನಾನು ಇವಾಗ ಒಂದು ರ್ಯಾಕ್ ಥರ, ಇದು ಕಬ್ಬಿಣದ್ದು ಆ ರ್ಯಾಕ್ ಥರದನ್ನ ತರಿಸ್ಕೊಂಡು ನಾನು ಅಲ್ಲಿಗೆ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ. ನೀಟಾಗಿ ಎಲಿಗೆಂಟಾಗಿ ಕಾಣ್ತಾ ಇದೆ. ಇವಾಗ ಅದೆಲ್ಲ ಕೆಲಸ ಎಲ್ಲ ಮುಗಿಸಿ ಆದಮೇಲೆ ಇನ್ನು ಅಷ್ಟೊತ್ತಿಗೆ ten thirty eleven o'clock ಆಗೇ ಹೋಗ್ಬಿಡತ್ತಲ್ವ. ಆಮೇಲೆ ಮತ್ತೆ ಮಧ್ಯಾಹ್ನಕ್ಕೆ ಅಡುಗೆನ ಪ್ರಿಪೇರ್ ಮಾಡಬೇಕು. ನಾನಿಲ್ಲಿ ಮಧ್ಯಾಹ್ನ ಈರುಳ್ಳಿ ಹೂ ಸಾಂಬಾರನ್ನ ಪ್ರಿಪೇರ್ ಮಾಡೋಣ ಅಂತ ಹೇಳಿಬಿಟ್ಟು ಈರುಳ್ಳಿ ಹೂ ಕಟ್ಟನ್ನು ತೊಗೊಂಬಂದಿದ್ದೆ. ಅದನ್ನು ನೀಟಾಗಿ ಕ್ಲೀನ್ ಮಾಡಿಕೊಂಡು ಅದರ ಬೇರೆಲ್ಲನೂ ತೆಗೆದು ನೀಟಾಗಿ ಸೋಸ್ಕೊಂಡು ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಹೂ ಸಾಂಬಾರು ಯಾರಿಗೆಲ್ಲ ಇಷ್ಟ? ಇದಂತೂ ನಮ್ಮಪ್ಪನಿಗೆ ತುಂಬಾ ಇಷ್ಟ ಆಗತ್ತೆ. ಅದರಲ್ಲೂ ನಮ್ಮಮ್ಮ ಮಾಡೋ ಸ್ಟೈಲ್ ಅಂತಂದರೆ ನಮ್ಮಪ್ಪಂಗೆ ತುಂಬಾ ಇಷ್ಟ. ಎಲ್ಲ ಅಡುಗೆನೂ ಕೂಡ ನಮ್ಮಮ್ಮ ತುಂಬಾ ಟೇಸ್ಟಿಯಾಗಿ ಮಾಡ್ತಾರೆ. ನಮ್ಮಮ್ಮ ಮಾಡುವಂಥ ಟೊಮ್ಯಾಟೊ ಬಾತಂತೂ ತುಂಬಾ ಇಷ್ಟ ಆಗತ್ತೆ ನಮ್ಮಪ್ಪಂಗೆ. ಇದಂತೂ ಈರುಳ್ಳಿ ಹೂ ಸಾಂಬಾರು ನಮ್ಮಮ್ಮ ಹೇಳ್ಕೊಟ್ಟಿರೋ Recipe ಅಂತಲೇ ಹೇಳ್ಬೋದು. ಈರುಳ್ಳಿ ಹೂವನ್ನು ಸಣ್ಣದಾಗಿ ಕಟ್ ಮಾಡಿ ತೊಳೆದು ಒಂದು ಕಡೆ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಜಾರ್ಗೆ ತುರಿದಿದ್ದಂತಹ ಕಾಯಿ ತುರಿ, ಒಂದರಿಂದ ಎರಡು ಟೊಮ್ಯಾಟೊ, ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಜೊತೆಗೆ ಸಾಂಬಾರು ಪೌಡರ್ನ ಹಾಕ್ಕೊಂಡು ಸ್ವಲ್ಪ ಜೀರಿಗೆನ ಹಾಕ್ಕೊಂಡು ರುಬ್ಬೋಕ್ಕೆ ಬೇಕಾಗುವಷ್ಟು ನೀರನ್ನ ಹಾಕ್ಕೊಂಡು ನುಣ್ಣಗೆ ರುಬ್ಬಿ ಎತ್ತಿಟ್ಕೊಳ್ಳೋಣ. ಇವಾಗ ಒಂದು ಕುಕ್ಕರ್ನ ತೊಗೊಂಡಿದ್ದೀನಿ. ಕುಕ್ಕರ್ಗೆ ಸ್ವಲ್ಪ ಒಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಆಯಿಲ್ನ ಹಾಕ್ಕೊಂಡು ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಜೀರಿಗೆ ಎರಡನ್ನೂ ಕೂಡ ಮಿಕ್ಸಲ್ಲಿ ಹಾಕಿ ಚಟಪಟ ಅಂತ ಸಿಡಿದ ಮೇಲೆ ಕರಿಬೇವು ಒಣಮೆಣ್ಸಿನ್ಕಾಯಿನ ಹಾಕಿ ಅದು ನೀಟಾಗಿ ಫ್ರೈ ಆದಮೇಲೆ ಇಲ್ಲಿ ಒಂದು ಅರ್ಧದಷ್ಟು ಈರುಳ್ಳಿನ ಕಟ್ ಮಾಡಿ ಹಾಕುತ್ತಾ ಇದ್ದೀನಿ. ಟೇಸ್ಟು ತುಂಬಾ ಚೆನ್ನಾಗಿರತ್ತೆ ಈರುಳ್ಳಿನ ಒಗ್ಗರಣೆಗೆ ಬಳಸಿದ್ರೆ. ಈರುಳ್ಳಿ ಕಲರ್ ಚೇಂಜ್ ಆಗೋವರೆಗೆ ನೀಟಾಗಿ ಫ್ರೈ ಮಾಡ್ಕೋಬೇಕು. ನೀಟಾಗಿ ಈರುಳ್ಳಿ ಫ್ರೈ ಆದ ನಂತರ ನಾವಿಲ್ಲಿ ರುಬ್ಬಿಟ್ಕೊಂಡಿದ್ದಂತಹ ಖಾರನ ಬಳಸ್ತಾ ಇದ್ದೀನಿ. ಇದನ್ನು ಹಾಕಿ ಎಣ್ಣೆಲೇ ಒಂದೆರಡು ನಿಮಿಷ ಫ್ರೈ ಮಾಡಬೇಕಾಗತ್ತೆ. ಎಣ್ಣೆ ಸೈಡಲ್ಲಿ ಬಿಟ್ಕೊಂಡು ಬರೋ ತನಕ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಬಾಡಿಸ್ಕೊಳ್ಳಿ. ಇವಾಗ ನೀವು ನೋಡ್ತಿರ್ಬೋದು ಸೈಡಲ್ಲೆಲ್ಲ ಆಗಲೇ ಎಣ್ಣೆ ಬಿಟ್ಕೊಂಡು ಬರ್ತಾ ಇದೆ. ಈ ಟೈಮಲ್ಲಿ ಜಾರಲ್ಲಿ ಸ್ವಲ್ಪ ಖಾರ ಮಿಕ್ಕಿರುತ್ತಲ್ಲ, ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಜಾರನ್ನ ತೊಳ್ಕೊಂಡು ನೀರನ್ನ ಹಾಕೋತಾ ಇದ್ದೀನಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡಿ ಇವಾಗ ಇದನ್ನು ಒಂದು ಕುದಿ ಕುದಿಯೋಕ್ಕೆ ಬಿಡೋಣ. ಖಾರ ಹಸಿದಾಗೆ ರುಬ್ಬಿರುವಂತಹ ಈರುಳ್ಳಿ ಆಗಿರ್ಬೋದು, ಟೊಮ್ಯಾಟೊ ಆಗಿರ್ಬೋದು, ಅದೆಲ್ಲ ಹಸಿ ವಾಸನೆ ಹೋಗಬೇಕು. ಹಸಿ ವಾಸನೆ ಹೋಗೋವರೆಗೆ ಒಂದು ಕುದಿನ ಕುದಿಸ್ಕೋಬೇಕು. ಈ ಟೈಮಲ್ಲಿ ನಾವು ಮೀಡಿಯಮ್ ಫ್ಲೇಮ್ನಲ್ಲಿ ಉರಿನ ಇಟ್ಕೊಂಡು ಕುದಿಸ್ಕೋಬೇಕಾಗತ್ತೆ. ನೋಡಿಕೊಂಡು ತಿರುಗಿಸ್ಕೊಂಡು ನೀವು ಕುದಿಸ್ಕೊಳ್ಳಿ, ಯಾಕಂತಂದರೆ ತಳ ಹಿಡಿಯೋ ಸಾಧ್ಯತೆ ಇರತ್ತೆ. ನಾನಿವಾಗ ಒಂದು ಕುದಿ ಕುದಿಸ್ಕೊಂಡಾದಮೇಲೆ ಮೊದಲೇ ಹೆಚ್ಚಿ ತೊಳೆದಿಟ್ಕೊಂಡಿದ್ದಂತಹ ಈರುಳ್ಳಿ ಹೂವನ್ನು ಸೇರಿಸ್ಕೊತಾ ಇದ್ದೀನಿ. ನೀಟಾಗಿ ತೊಳೆದು ಎತ್ತಿಟ್ಕೊಳ್ಳಿ, ಯಾಕಂತಂದರೆ ಮಣ್ಣು ಕೂಡ ಇರುತ್ತೆ ಅದರಲ್ಲಿ. ಕೇರ್ಫುಲ್ಲಾಗಿ ತೊಳೆದು ಬಳಸಿ. ಈರುಳ್ಳಿ ಹೂವು ಎಲ್ಲವನ್ನು ಕೂಡ ನಾನು ಹಾಕಿ ಒಂದು ಸಲ ಮಿಕ್ಸ್ನ ಮಾಡ್ತಾಯಿದ್ದೀನಿ. ಅದನ್ನೇನು ಫ್ರೈ ಮಾಡೋದು ಬೇಡ, ತುಂಬಾ ಬೇಗನೆ ಬೆಂದೋಗುತ್ತೆ ಅಂತಲೇ ಹೇಳ್ಬೋದು. ಒಂದು ಎರಡರಿಂದ ಮೂರು ನಿಮಿಷದೊಳಗಡೆ ಈರುಳ್ಳಿ ಹೂವು ಬೆಂದು ಹೋಗ್ಬಿಡತ್ತೆ. ಇದನ್ನು ನೀಟಾಗಿ ಒಂದು ಎರಡು ಸಲ ತಿರುಗಿಸ್ಕೊಂಡು ಬೇಕಾಗುವಷ್ಟು ನಾವು ನೀರನ್ನು ಸೇರಿಸ್ಕೋಬೇಕಾಗತ್ತೆ. ತುಂಬ ಗಟ್ಟಿ ಆದರೆ ಸಾಂಬಾರು ಚೆನ್ನಾಗೋದಿಲ್ಲ. ಇದ್ರ ಜೊತೆಗೆ ಇವಾಗ ನಾನು ಒಂದು ಕಪ್ಪಷ್ಟು ತೊಗರಿಬೇಳೆನ ತೊಳೆದು ಸೇರಿಸ್ಕೊತಾ ಇದ್ದೀನಿ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರತ್ತೆ. ಇದ್ರ ಜೊತೆಗೆ ನೀವು ಯಾವ ಕಾಳು ಬೇಕಾದ್ರೂ ಒಣಕಾಳನ್ನು ನೆನೆಸಿ ಅದನ್ನು ಕೂಡ ಬಳಸ್ಬೋದು. ಆದರೆ ನಾನಿವಾಗ ತೊಗರಿಬೇಳೆನ ಬಳಸಿ ಮಾಡ್ತಾಯಿದ್ದೀನಿ. ಇವಾಗ ನಿಮಗೆ ಬೇಕಾಗುವಷ್ಟು ಸಾಂಬಾರು ಹದ ನೋಡಿಕೊಂಡು ಕೂಡ್ಕೊಳ್ಳಿ. ಸಾಂಬಾರು ತೀರಾ ಗಟ್ಟಿ ಆದರೆ ಚೆನ್ನಾಗೋದಿಲ್ಲ, ಹಾಗಾಗಿ ನಾನಿಲ್ಲಿ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸಾಂಬಾರು ಅದನ್ನು ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಹಿಡಿಯಾಗುವಷ್ಟು ಉಪ್ಪನ್ನು ಬಳಸ್ತಾ ಇದ್ದೀನಿ. ಒಬ್ಬೊಬ್ಬರು ಕೈಯಲ್ಲಿನೇ ಹಾಕ್ತಾರೆ, ಒಬ್ಬೊಬ್ಬರು ಸ್ಪೂನಲ್ಲಿ ಕೂಡ ಬಳಸ್ತಾರೆ. ಆದರೆ ನನಗೆ ಕೈಯಲ್ಲಿ ಮೆಷರ್ಮೆಂಟ್ ನೋಡಿಕೊಂಡು ಹಾಕಿದ್ರೇ ಉಪ್ಪು ಕರೆಕ್ಟಾಗಿ ಇರುತ್ತೆ. ಹಾಗಾಗಿ ನಾನು ಕೈಯಲ್ಲೇ ಮುಷ್ಟಿ ಮಾಡಿ ನೋಡಿ ಹಾಕ್ತೀನಿ. ನೀವು ಸ್ಪೂನಲ್ಲಿ ಕೂಡ ಬಳಸ್ಬೋದು. ಇವಾಗ ಲಿಡ್ನ ಕ್ಲೋಸ್ ಮಾಡಿ ಒಂದು ಎರಡು ವಿಷಲ್ನ ಬರೋದಕ್ಕೆ ಬಿಡೋಣ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಕೂಡ ಕೊನೆಯಲ್ಲಿ ಹಾಕ್ಕೋಬೋದು, ಟೇಸ್ಟ್ ತುಂಬಾ ಚೆನ್ನಾಗಿರತ್ತೆ. ಇವತ್ತು ಈರುಳ್ಳಿ ಸಾಂಬಾರು ಜೊತೆಗೆ ಅನ್ನ ಮತ್ತು ಮುದ್ದೆ ಎರಡನ್ನೂ ಕೂಡ ಮಾಡಿದ್ದೆ. ತುಂಬಾ ಟೇಸ್ಟಿಯಾಗಿತ್ತು ಅಂತಲೇ ಹೇಳ್ಬೋದು. ಇವಾಗ ನಾನು ಅಮೆಜಾನ್ನಲ್ಲಿ ಒಂದು ಪ್ರಾಡಕ್ಟ್ನ ತರಿಸಿದ್ದೆ. ಏನು ಪ್ರಾಡಕ್ಟು ಅಂತ ಅಂದರೆ ಸ್ಕಿನ್ ವೈಟನಿಂಗ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಇದನ್ನು ತುಂಬ ಜನ ರೆಕಮೆಂಡ್ ಮಾಡ್ತಾರೆ. ಸ್ವೀಟ್ ಆಲ್ಮಂಡ್ ಆಯಿಲ್ ಅಂತ. ಇದನ್ನು ಮಕ್ಕಳಿಗೆ ಹಚ್ಚೋದ್ರಿಂದ ಸ್ಕಿನ್ನು ಸ್ಮೂತ್ ಆಗುತ್ತೆ, ಹಾಗೆ ಕೂಡ ಗ್ಲೋಯಿಂಗ್ ಕೂಡ ಬರುತ್ತೆ ಅಂತಲೇ ಹೇಳ್ಬೋದು. ನಾನು ಇದನ್ನು ಇನ್ಸ್ಟಾಗ್ರಾಮಲ್ಲಿ ನೋಡಿ ತರಿಸಿದ್ದು. ಇದಕ್ಕೆ ಜೇನುತುಪ್ಪನ ಬಳಸಿ ಮಕ್ಕಳಿಗೆ ಬಳಸೋದ್ರಿಂದ ಸ್ಕಿನ್ನು ವೈಟನಿಂಗ್ ಆಗುತ್ತೆ, ಹಾಗೆ ಸ್ಮೂತ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾನು ಇದನ್ನು ನನ್ನ ಮಗಳಿಗೆ ಅಂತ ತರಿಸ್ಕೊಂಡೆ, ಬಟ್ ಯೂಸ್ ಮಾಡೋದಕ್ಕೆ ಟೈಮೇ ಸಿಕ್ಕಿಲ್ಲ. ಯಾವಾಗಾದ್ರೂ ಯೂಸ್ ಮಾಡಿದಾಗ ಖಂಡಿತವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಅನಿಸಿದೆ ಯೂಸ್ಫುಲ್ ಅಂತ ಅನಿಸಿದ್ರೆ ಅಥವಾ ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.